Pratidina Devara Vakya.
ರೋಮಾಪುರದವರಿಗೆ ಬರೆದಂಥ ಪತ್ರಿಕೆ ಎಂಟನೇ ಅಧ್ಯಾಯ ಇಪ್ಪತ್ತಾರನೆಯ ವಾಕ್ಯ. ಹಾಗೆ ಪವಿತ್ರಾತ್ಮನು ಸಹ ನಮ್ಮ ಅಶಕ್ತಿಯನ್ನು ನೋಡಿ ಸಹಾಯ ಮಾಡುತ್ತಾನೆ. ಹೇಗೆಂದರೆ ನಾವು ತಕ್ಕ ಪ್ರಕಾರ ಏನು ಬೇಡಿಕೊಳ್ಳಬೇಕೋ ನಮಗೆ ಗೊತ್ತಿಲ್ಲದ್ದರಿಂದ ಪವಿತ್ರಾತ್ಮನು ತಾನೇ ಮಾತಿಲ್ಲದಂತ ನರಳಾಟದಿಂದ ನಮಗೋಸ್ಕರ ಬೇಡಿಕೊಳ್ಳುತ್ತಾನೆ. ಈ ವಾಕ್ಯದಲ್ಲಿ ಪವಿತ್ರಾತ್ಮನು ನಮಗೆ ಪ್ರಾರ್ಥನೆಯಲ್ಲಿ ಯಾವ ರೀತಿಯಾಗಿ ಸಹಾಯ ಮಾಡುತ್ತಾನೆಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಪವಿತ್ರಾತ್ಮ ಭರಿತರಾಗಿ ಪ್ರಾರ್ಥನೆ ಮಾಡಿ, ಪವಿತ್ರಾತ್ಮನ ನಡೆಸುವಿಕೆಯ ಪ್ರಕಾರ ಪ್ರಾರ್ಥನೆ ಮಾಡಿ ಎಂಬುದಾಗಿ ಪವಿತ್ರಾತ್ಮನ ಪ್ರೇರೇಪಣೆಯಿಂದ ಮಾಡುವಂಥ ಪ್ರಾರ್ಥನೆಗಳ ಕುರಿತಾಗಿ ನೀವು ಹಲವು ಬಾರಿ ಕೇಳಿರುತ್ತೀರಿ. ಕೆಲವರಿಗೆ ಅದು ಅನುಭವವಾಗಿರುತ್ತದೆ, ಇನ್ನು ಕೆಲವರು ಅನುಭವಕ್ಕಾಗಿ ಹಾತೊರೆಯುತ್ತಾ ಇರುತ್ತೀರಿ, ಇನ್ನು ಕೆಲವರು ಇದು ನಿಜವ ಎಂಬುದಾಗಿ ಆಲೋಚಿಸುತ್ತಾ ಇರುತ್ತೀರಿ. ಆದರೆ ವಾಕ್ಯವು ಸ್ಪಷ್ಟವಾಗಿ ಹೇಳಿದೆ, ಪವಿತ್ರಾತ್ಮನು ಸಹ ನಮ್ಮ ಅಶಕ್ತಿಯನ್ನು ನೋಡಿ ನಮಗೆ ಸಹಾಯ ಮಾಡುತ್ತಾನೆ ಎಂಬುದಾಗಿ. ಹೇಗೆಂದರೆ ನಾವು ತಕ್ಕ ಪ್ರಕಾರ ಏನು ಪ್ರಾರ್ಥನೆ ಮಾಡಬೇಕೋ ನಮಗೆ ಗೊತ್ತಿಲ್ಲದ್ದರಿಂದ ಪವಿತ್ರಾತ್ಮನು ತಾನೇ ಮಾತಿಲ್ಲದಂತ ನರಳಾಟದಿಂದ ನಮಗೋಸ್ಕರ ಬೇಡಿಕೊಳ್ಳುತ್ತಾನೆ. ಅಂದರೆ ನಾವು ಪ್ರಾರ್ಥನೆ ಮಾಡುವುದಕ್ಕೆ ಪ್ರಾರಂಭಿಸಿದ ಕೂಡಲೇ ನಾವು ಎಲ್ಲ ವಿಷಯಗಳಿಗಾಗಿ ತಕ್ಕ ಪ್ರಕಾರ ಪ್ರಾರ್ಥನೆ ಮಾಡಬೇಕಾದ ವಿಧಗಳಲ್ಲಿ ಪ್ರಾರ್ಥನೆ ಮಾಡುವುದಕ್ಕೆ ತಿಳಿಯದವರು ಎಂಬುದನ್ನ ಅರಿತು, ಅಶಕ್ತರು ಎಂಬುದನ್ನ ತಿಳಿದು ಪವಿತ್ರಾತ್ಮನೇ ನಮಗೆ ಸಹಾಯ ಮಾಡುವುದಕ್ಕೆ ಮುಂದಾಗುತ್ತಾನೆ. ಅಂದರೆ ಪ್ರಾರ್ಥನೆಯನ್ನ ಪ್ರಾರಂಭಿಸಿದ ಕೂಡಲೇ ಪವಿತ್ರಾತ್ಮನ ಸಹಾಯವು ಪ್ರಾರಂಭವಾಗುತ್ತದೆ. ನೀವು ಕೇಳಿದರೂ ಕೇಳದೆ ಇದ್ದರೂ ಕೂಡ, ಆದರೆ ಅದನ್ನ ಹೊಂದಿ ಆ ಸಹಾಯದಿಂದ ಮುಂದೆ ಸಾಗುವಂಥವರು, ಮೇಲೆ ಹತ್ತುವಂಥವರು ಉನ್ನತವಾದಂಥ ದೇವರ ಅನುಭವಗಳನ್ನ ಹೊಂದುತ್ತಾರೆ. ಆ ಸಹಾಯವನ್ನ ಅಸಡ್ಡೆ ಮಾಡಿ ಬಿಟ್ಟು ಬಿಡುವಂಥವರು ತಮ್ಮ ಮಾನುಷಿಕವಾದ ವಿಧಗಳಲ್ಲಿ ಪ್ರಾರ್ಥನೆಗಳನ್ನು ಮಾಡಿ ಮುಗಿಸಿ ಬರುತ್ತಾರೆ. ಅದರ ಪ್ರತಿಫಲವು ಬಹಳ ಅಲ್ಪವಾಗಿರುತ್ತದೆ. ಆದರೆ ನೀವು ಯಾವಾಗ ಪ್ರಾರ್ಥನೆ ಮಾಡೋದಕ್ಕೆ ಪ್ರಾರಂಭಿಸಿದ ಕೂಡಲೇ ಈಗ ನನಗೆ ಪವಿತ್ರಾತ್ಮನ ಸಹಾಯವು ಸಿಗುತ್ತದೆ, ಆತನು ನನ್ನ ಅಶಕ್ತಿಯನ್ನು ನೋಡಿ ಪ್ರಾರ್ಥಿಸುವುದಕ್ಕೆ ಸಹಾಯ ಮಾಡುತ್ತಾನೆ, ನನ್ನನ್ನು ಪ್ರೇರೇಪಿಸುತ್ತಾನೆ. ಆತನ ನಡೆಸುವಿಕೆಗಾಗಿ ಕಾದಿದ್ದು ಆತನ ಸಹಾಯದ ಮೇರೆಗೆ ನಾನು ಈ ಪ್ರಾರ್ಥನೆಯನ್ನು ಮುನ್ನಡೆಸುತ್ತೇನೆ, ಪ್ರಾರ್ಥನೆಗಳನ್ನು ಮಾಡುತ್ತೇನೆಂಬುದಾಗಿ ನೀವು ಕಾಯುವುದಾದರೆ, ಆ ಹೊಂದಾಣಿಕೆಯಲ್ಲಿ ಪ್ರಾರ್ಥನೆಗಳನ್ನು ಮಾಡುವುದಾದರೆ ಆ ಅನುಭವವೇ ವ್ಯತ್ಯಾಸವಾಗಿರುತ್ತದೆ. ಅಂತಹ ಅನುಭವಗಳಲ್ಲಿ ಪ್ರಾರ್ಥಿಸುವಾಗ ಅದಕ್ಕೆ ಸಿಗುವಂಥ ಪ್ರತಿಫಲಗಳು, ಅದರಿಂದ ಉಂಟಾಗುವಂಥ ಆಶೀರ್ವಾದಗಳು, ಅದರಿಂದ ನಡೆಯುವಂಥ ಅದ್ಭುತಗಳು ಬಹಳ ದೊಡ್ಡದಾಗಿ ಇರುತ್ತದೆ. ಆದ್ದರಿಂದ ನಮಗೆ ಪ್ರಾರ್ಥನೆಯಲ್ಲಿ ಸಹಾಯ ಮಾಡುವುದಕ್ಕೆ ದೇವರ ಆತ್ಮನೇ ನಮ್ಮ ಜೊತೆಗೆ ಇರುತ್ತಾನೆ, ನಮ್ಮೊಳಗೆ ವಾಸವಾಗಿದ್ದಾನೆ ಎಂಬುದನ್ನು ಅರಿತು ಪವಿತ್ರಾತ್ಮನ ಸಹಾಯವಿಲ್ಲದೆ ನಾವು ಪ್ರಾರ್ಥನೆಯನ್ನು ಮುಂದುವರಿಸುವುದಕ್ಕೆ, ಮೇಲಿನ ಹಂತಗಳಿಗೆ ಏರುವುದಕ್ಕೆ ಸಾಧ್ಯವಿಲ್ಲ ಎಂಬುದನ್ನು ಅರಿತವರಾಗಿ ಪ್ರತಿ ಬಾರಿಯೂ ಕೂಡ ನೀವು ಪ್ರಾರ್ಥಿಸುವಾಗಲೇ ಪರಿಶುದ್ಧಾತ್ಮನ ಸಹಾಯವನ್ನು ಅಪೇಕ್ಷಿಸಿ ಅದನ್ನು ಹೊಂದಿದವರಾಗಿ ಪ್ರಾರ್ಥನೆಯನ್ನು ಮುಂದುವರಿಸುವುದಾದರೆ ನಿಶ್ಚಯವಾಗಿ ನಿಮ್ಮ ಅನುಭವಗಳು ಬದಲಾಗುತ್ತವೆ, ನಿಮ್ಮ ಜೀವಿತದ ಅವಸ್ಥೆಗಳು ಕೂಡ ಮಾರ್ಪಡುವಂತ ದೇವರ ವಿಶೇಷವಾದಂಥ ಆಶೀರ್ವಾದಗಳು, ಮೇಲುಗಳು ಅನುಗ್ರಹಿಸಲ್ಪಡುತ್ತವೆ. ಆದ್ದರಿಂದ ನಮಗೆ ಸಹಾಯಕನಾಗಿರುವಂಥ ಪರಿಶುದ್ಧಾತ್ಮನ ಸಹಾಯವನ್ನು ಪಡೆದು ಪ್ರಾರ್ಥಿಸಿ ಜಯ ಹೊಂದುವಂಥ ನಂಬಿಕೆಯ ವೈರಾಗ್ಯದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಪವಿತ್ರಾತ್ಮನು ನಮ್ಮ ಅಶಕ್ತಿಯನ್ನು ನೋಡಿ ಪ್ರಾರ್ಥನೆ ನಮಗೆ ಸಹಾಯ ಮಾಡುವಂತೆ ಅಪ್ಪ ನಾವು ತಕ್ಕ ರೀತಿಯಲ್ಲಿ ಪ್ರಾರ್ಥಿಸುವುದಕ್ಕೆ ತಿಳಿಯದೇ ಇರುವುದನ್ನು ಅರಿತು ತನ್ನ ಮಾತಿಲ್ಲದ ನರಳಾಟಗಳಿಂದ ನಮಗೋಸ್ಕರ ಬೇಡಿಕೊಳ್ಳುತ್ತಾನೆ. ಅಪ್ಪ ಸಹಾಯಕ್ಕಾಗಿ ಸ್ತೋತ್ರ. ಪವಿತ್ರಾತ್ಮನ ಒಂದು ಒಡನಾಟದಲ್ಲಿ ಆತನ ನಡೆಸುವಿಕೆಯ ಪ್ರಕಾರ ನಾವು ಪ್ರಾರ್ಥನೆ ಮಾಡುವುದಕ್ಕೂ, ಉನ್ನತವಾದಂಥ ಆತ್ಮಿಕ ಅನುಭವಗಳಲ್ಲಿ ಅಪ್ಪ ನಡೆಯುವುದಕ್ಕೂ, ಮೇಲಿನ ಹಂತಗಳಿಗೆ ಏರುವುದಕ್ಕೂ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಪರಿಶುದ್ಧಾತ್ಮನಿನ ಸಹಾಯವನ್ನು ಗ್ರಹಿಸಿಕೊಂಡು ನೀನು ನಡೆಸುವ ಹಾಗೆ ಪ್ರಾರ್ಥನೆ ಜೀವಿತವನ್ನು ನಡೆಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಕೃಪೆಯನ್ನು ಅನುಗ್ರಹಿಸು, ಬಲವನ್ನು ಅನುಗ್ರಹಿಸು, ತಡೆಗಳನ್ನು ನೀಗಿಸು. ಯೇಸುವಿನ ನಾಮದಲ್ಲಿ ಆಶೀರ್ವಾದದ ಮಾರ್ಗಗಳು ತೆರೆಯಲ್ಪಡಲಿ, ಮೇಲುಗಳು ಸಂಭವಿಸಲಿ, ತಡೆಯಾಗಿರುವಂಥ ಕಾರ್ಯಗಳು ಜೀವಿತಗಳಿಗೆ ಅನುಗ್ರಹಿಸಲ್ಪಡಲಿ, ಮೇಲುಗಳನ್ನುಂಟು ಮಾಡು ಕರ್ತನೆ. ಎಲ್ಲ ಕೊರತೆಗಳು ತಡೆಗಳು ನೀಗಿ ಆಶೀರ್ವಾದಗಳು ಉಂಟಾಗಲಿ. ತಂದೆ, ನಿನ್ನ ಮಕ್ಕಳು ಸಂತೋಷಿಸುತ್ತಾ ನಿನಗೆ ಸಾಕ್ಷಿಗಳಾಗಿ ಜೀವಿಸಕ್ಕೆ ಸಹಾಯ ಮಾಡು. ನಿನ್ನ ಅರ್ಥಿಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.